ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಜೊತೆಗೆ 2024ನೇ ಇಸುವಿಗೂ ಸ್ವಾಗತ. 2024ರ ಮೊದಲ ಗೀತೆ ಅಮ್ಮನನ್ನು ನೆನೆಯೋಣವೇ. ಅಮ್ಮ ಎನ್ನುವ ಪದವೇ ಒಂದು ಸುಂದರ ಕಾವ್ಯದಂತೆ ಅಲ್ಲವೇ? ಎಲ್ಲರಿಗೂ ಆಪ್ಯಾಯಮಾನ, ಎಲ್ಲರಿಗೂ ಪ್ರೀತಿ, ಎಲ್ಲರೂ ಬಯಸುವ ಜೀವ, ಎಲ್ಲೆಡೆಯೂ ತುಂಬಿರುವ ಚೈತನ್ಯ. ಇಂತಹ ಒಂದು ಗೀತೆಯ ರಚನೆ ಸಾನಾ ಶ್ರೀಲಕ್ಷ್ಮಿ ಅವರದು. ರಾಗ ಸಂಯೋಜನೆ ಮತ್ತು ಗಾಯನ ಶ್ರೀಮತಿ ಪೂಜಾ ಸುಬ್ರಹ್ಮಣ್ಯ, ಖಾಸಗಿ ಕಂಪನಿ ಉದ್ಯೋಗಿ, ಹವ್ಯಾಸಿ ಗಾಯಕಿ, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಕೇಳೋಣವೇ ಅಮ್ಮನ ಹಾಡು.
ಅಮ್ಮ ಎನ್ನುವ ಪದವೇ ಒಂದು ಸುಂದರ ಕಾವ್ಯ. ಅಮ್ಮ ಎನ್ನುವ ಪದವೇ ಒಂದು ಸುಂದರ ಕಾವ್ಯ. ಮಡಿಲಲ್ಲಿರುವ ಭಾಗ್ಯವೇ ಕಂದಗೆ ಅತಿ ನವ್ಯ, ಕಂದಗೆ ಅತಿ ನವ್ಯ. ಅಮ್ಮ ಎನ್ನುವ ಪದವೇ ಒಂದು ಸುಂದರ ಕಾವ್ಯ. ಅಮ್ಮನ ಪ್ರೀತಿಯೊಂದು ಹರಿವ ಅಮೃತಧಾರೆ, ಅಮ್ಮನ ಪ್ರೀತಿಯೊಂದು ಹರಿವ ಅಮೃತಧಾರೆ. ಪ್ರೀತಿ ಸುಧೆಯ ಹರಿಸುವಳು ಜಗದಲ್ಲಿ ಮನಸಾರೆ, ಜಗದಲ್ಲಿ ಮನಸಾರೆ. ಅಮ್ಮ ಎನ್ನುವ ಪದವೇ ಒಂದು ಸುಂದರ ಕಾವ್ಯ. ಮಡಿಲಲ್ಲಿರುವ ಭಾಗ್ಯವೇ ಕಂದಗೆ ಅತಿ ನವ್ಯ, ಕಂದಗೆ ಅತಿ ನವ್ಯ. ಒಡಲಾಯಿ ಕರುಳ ಬಳ್ಳಿ ಬಂಧ ಬೆಸೆದ ಪಾಶ, ಒಡಲಾಯಿ ಕರುಳ ಬಳ್ಳಿ ಬಂಧ ಬೆಸೆದ ಪಾಶ. ಸಡಿಲವಾಗದಂತೆ ಇರಲಿ ಸಂಬಂಧದ ಆಶಾ, ಸಂಬಂಧದ ಆಶಾ. ಅಮ್ಮ ಎನ್ನುವ ಪದವೇ ಒಂದು ಸುಂದರ ಕಾವ್ಯ. ಮಡಿಲಲ್ಲಿರುವ ಭಾಗ್ಯವೇ ಕಂದಗೆ ಅತಿ ನವ್ಯ, ಕಂದಗೆ ಅತಿ ನವ್ಯ. ಅಮ್ಮನ ಹೊನ್ನಿನೊಡಲು ವಾತ್ಸಲ್ಯದ ಕಡಲು, ಅಮ್ಮನ ಹೊನ್ನಿನೊಡಲು ವಾತ್ಸಲ್ಯದ ಕಡಲು, ಎಲ್ಲರೂ ಬಯಸುವ ನೆಮ್ಮದಿಯ ಮಡಿಲು, ಎಲ್ಲರೂ ಬಯಸುವ ನೆಮ್ಮದಿಯ ಮಡಿಲು. ಅಮ್ಮ ಎನ್ನುವ ಪದವೇ ಒಂದು ಸುಂದರ ಕಾವ್ಯ. ಮಡಿಲಲ್ಲಿರುವ ಭಾಗ್ಯವೇ ಕಂದಗೆ ಅತಿ ನವ್ಯ, ಕಂದಗೆ ಅತಿ ನವ್ಯ. ಅಮ್ಮ ಎನ್ನುವ ಪದವೇ ಒಂದು ಸುಂದರ ಕಾವ್ಯ, ಒಂದು ಸುಂದರ ಕಾವ್ಯ, ಒಂದು ಸುಂದರ ಕಾವ್ಯ.